ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಒಂದಾನೊಂದೂರಲ್ಲಿ ಯಾರೋ ಸ್ನೇಹಿತರು, ಕನಸುಗಳ ಅಂಬಾರಿ ಏರಿ ಹೊರ.
ಎಲ್ರಿಗೂ ನಮಸ್ಕಾರ. ಗೋಸಿ ಗ್ಯಾಂಗ್ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಇದರಲ್ಲಿ ಜಗ್ಗೇಶ್ವರ್ ಸರ್ ಮಗ ಯತಿರಾಜು ಮತ್ತು ಅಜಯ್ ಕಾರ್ತಿಕ್ ಪ್ರೊಡ್ಯೂಸರ್ ಸರ್ ಮಗ ಮಾಡಿದ್ದಾನೆ. ಇದರಲ್ಲಿ ನಾನು ಒಂದು ಪಾತ್ರ ಹೀರೋ ಆಗಿ ಮಾಡಿದ್ದೀನಿ. ಇದರಲ್ಲಿ 3 ಹೀರೋಯಿನ್ಸ್ ಮೇಲೆ ಅದರಲ್ಲಿ ಒಬ್ಬ ಅನುಷಾ ಅಂತ ಬಂದಿದ್ದಾನೆ. ತುಂಬ ತುಂಬ ಚೆನ್ನಾಗಿದೆ. ಕಾಮಿಡಿ ಮತ್ತು ಮಾಸು ಎಲ್ಲರೂ ನೋಡುವಂಥ ಸಿನಿಮಾ ಇದು. ಯೂತ್ಫುಲ್ ಸಬ್ಜೆಕ್ಟು ಮತ್ತು ಇದರಲ್ಲಿ ಫೈಟು ಸಖತ್ತಾಗಿದೆ. ಮತ್ತು ಸಾಂಗ್ಸ್, 2 ಸಾಂಗ್ಸ್ ಇದೆ. ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಗ್ಸು, ಎಲ್ಲರೂ ಕೇಳಿ. ಮತ್ತು ವಿಡಿಯೋ ಯೂಟ್ಯೂಬಲ್ಲಿ ಬಂದಿದೆ. ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ, ಎಲ್ಲಕ್ಕೂ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮ್ಮೊಂದು ಆಶೀರ್ವಾದ ನಮ್ಮ ಮುಳಬಾಗಲ ಜನತೆಗೆ. ನಾನು ನಿಮ್ಮ ಹುಡುಗ, ಇದೇ ಮುಳಬಾಗಲ ಹುಟ್ಟಿ ಬೆಳೆದಿರೋ ನಾನು, ನಿಮ್ಮ ಆಶೀರ್ವಾದ ಯಾವತ್ತೂ ನನಗಿರಲಿ. ಮತ್ತು ಈ ಸಿನಿಮಾ ಸಕ್ಸಸ್ ಆಗಬೇಕಂತ ಇದೇ ನನ್ನ ನಟರಾಜ ಥಿಯೇಟರ್ನಲ್ಲಿ ಓಡ್ತಾ ಇದೆ. ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ನೋಡಿ ಎಂಜಾಯ್ ಮಾಡಿ ಈ ಸಿನಿಮಾನ. ಇದು ನಾನು 2 ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ Karnataka.
Next programmes ಯಾವುದು ಇದಾದಮೇಲೆ?
Next movie ನಡೀತದೆ, ಶೂಟಿಂಗ್ ನಡೀತಾ ಇದೆ, ಗೋವಾದಲ್ಲಿ ನಡೀತಾ ಇದೆ. ಸೊ ಟೈಟ್ಲ್ ಇನ್ನೂ ಫಿಕ್ಸ್ ಆಗಿಲ್ಲ. ಪ್ರೊಡಕ್ಷನ್ ನಂಬರ್ 1 ಅಂತ. ಅದರಲ್ಲಿ ಒಬ್ಬ ವಿಲನ್ ಅಂತ ಬಂದಿದ್ದಾರೆ, ರಾಣಾ ಅಂತ, ಅವ್ರು ಇಲ್ಲಿ ಬಂದಿದ್ದಾರೆ. ಸೊ ಅವರು ಒಂದೆರಡು ಮಾತು ಮಾತಾಡ್ತಾರೆ, ಇಲ್ಲಿ ಗೊತ್ತಾಗತ್ತೆ.
Thank you sir.
Thank you.
Madam, ಈ ಫಿಲಿಮ್ ಬಗ್ಗೆ ನಿಮ್ಮ ಅಭಿಪ್ರಾಯ, ನೀವು ಇದರಲ್ಲಿ ನಟನೆ ಮಾಡಿದ್ದೀರಾ,
ನಮಸ್ತೆ ಎಲ್ರಿಗೂ, ನನ್ನ ಹೆಸರು ಅನುಷಾ ರೈ. ಈ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದೀನಿ. ಆ್ಯಂಡ್ ಈ ಮೂವಿ ಹಳ್ಳಿ ಹುಡುಗರು ಸಿಟಿಗೆ ಬಂದು ಏನೆಲ್ಲ ಆಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಮೇಲೆ, ಒಂದು ಡ್ರಗ್ ಮಾಫಿಯಾ ಏನೆಲ್ಲ ಆಗ್ತಾರೆ ಸಿಟಿಯಲ್ಲಿ ಅನ್ನೋದೊಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕಾಮಿಡಿ ಇನ್ಕ್ಲೂಡ್ ಆಗಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಸಲ್ಲಿ ಹೋಗಿ ನೋಡಿ ಹೊಸ ತಂಡನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ನೆಕ್ಸ್ಟ್ ಪ್ರಾಜೆಕ್ಟ್ ಏನಿದೆ ನಿಮಗೆ?
ನೆಕ್ಸ್ಟ್ 27th ಖಡಕ್ ಅಂತ ಒಂದು ಮೂವಿ ಮುಹೂರ್ತ ಇದೆ. ಧರ್ಮ ಕೀರ್ತಿರಾಜ್ ಅವರು, ನಾನು ನಾಯಕಿಯಾಗಿ ಅಭಿನಯಿಸ್ತಾ ಇದ್ದೀನಿ.
Thank you. ಈ ಫಿಲಿಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಹಾಯ್ ಫ್ರೆಂಡ್ಸ್, ಸರ್ ಸೂಪರ್ ಆಗಿದೆ ಸರ್ ಮೂವಿ. ಹೊಸಬ್ರು ಚೆನ್ನಾಗಿ ಮಾಡವ್ರೆ, ಬಟ್ ಖಂಡಿತವಾಗ್ಲೂ ಬಂದು ನೋಡ್ಬೋದು ಆಡಿಯನ್ಸು. ಸೊ ನಮ್ಮ ಫ್ರೆಂಡು ಚೆನ್ನಾಗಿ ಮಾಡಿದ್ದಾನೆ ರೋಹಿತ್ ಅಂತ. ಸೊ ದಯವಿಟ್ಟು ಆಡಿಯನ್ಸ್ ಎಲ್ಲ ಬಂದು ನೋಡಿ.
ಸರ್, ಈ ಫಿಲಿಮಲ್ಲಿ ನಿಮ್ಮ ಪಾತ್ರ?
ನಮ್ಮ ಪಾತ್ರ ಎಲ್ಲ ಇದ್ರಲ್ಲಿ ಮಾಡಿದೆ ಸರ್. ನೆಕ್ಸ್ಟ್ ಮೂವಿಯಲ್ಲಿ ಮಾಡ್ತಾ ಇದೀವಿ ನಮ್ಮ ಫ್ರೆಂಡ್ ನಾವು ಇಬ್ಬರು, ಅದರಲ್ಲಿ ಮೇನ್ ವಿಲನ್ ಆಗಿ ಮಾಡ್ತಾ ಇದೀನಿ ಸರ್.
Thank you sir.
ಚೆನ್ನಾಗಿದೆ ಸರ್, ಎಲ್ಲ ಬಂದು ದಯವಿಟ್ಟು ಬಂದು ನೋಡಲಿ ಅಂತ ಹಾರೈಸ್ತಾ ಇದ್ದೀನಿ sir.
Thank you sir.
Thank you sir.
Sir, ಈ ಗೋಸಿ ಗ್ಯಾಂಗ್ ಫಿಲಿಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಸರ್, ಫಿಲಮ್ ತುಂಬ ಚೆನ್ನಾಗಿದೆ. ನಾವು ಇವಾಗ ನೋಡ್ತಾ ಇದ್ದೀವಿ. ಬೆಂಗಳೂರು ಎಲ್ಲ ಮೈನ್ ಟಾಕೀಸ್ ಎಲ್ಲ ತುಂಬ ರೆಸ್ಪಾನ್ಸ್ ಬಂದಿದೆ. ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾವು ನೋಡ್ತಾ ಇದ್ದೀವಿ. ಆ್ಯಕ್ಟಿಂಗ್ ಎಲ್ರದ್ದು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಎಲ್ಲರೂ. ನೆಕ್ಸ್ಟ್ ಮೂವಿ ಇನ್ನೊಂದು ಕಮಿಟ್ ಆಗಿದ್ದೀವಿ. ಅದನ್ನ ಟೈಟಲ್ ಫಿಕ್ಸ್ ಆಗಿಲ್ಲ. ಪ್ರೊಡಕ್ಷನ್ ನಂಬರ್ 1 ಅಂತ. ನಾವು ರೋಹಿತ್, ಜಾಗುವ, BMW Rana, ಇನ್ನು ಒಳ್ಳೊಳ್ಳೆ ಆ್ಯಕ್ಟರ್ ಎಲ್ಲ ಮಾಡ್ತಾ ಇದೀವಿ. ಎಲ್ಲ ಹೊಸ ಟೀಮ್.
ಒಳ್ಳೆ ಟೈಟಲ್ಸ್ ಇಟ್ಕೊಂಡಿದ್ದೀರಾ ನೀವು, ಒಳ್ಳೆ ಇಟ್ಕೊಂಡು ನೆಕ್ಸ್ಟ್
ಹಾಂ ಸರ್, ಹಾಂ, ನೆಕ್ಸ್ಟ್ ಅದು ಟೈಟ್ಲ್ ಇನ್ನು ಮೂವಿ ಮಾಡ್ತಾ ಇದ್ದಾರೆ. ಅದ್ರಿಗೆ ಯಾವುದು ಸ್ಟೋರಿಗೆ ಸೆಟ್ ಆಗುತ್ತೋ ಮೂವಿ ಅವಾಗ ಟೈಟ್ಲ್ ಮಾಡ್ತಾರೆ. ಇವಾಗ ಚೆನ್ನಾಗಿ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಮತ್ತೆ ಹೋಗ್ಬೇಕು. ಚೆನ್ನಾಗಿ ಬಂದಿದೆ ಸರ್. ಇವಾಗ ಈ ಫಿಲಮು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ರೋಹಿತ್ ಸರ್, ಚೆನ್ನಾಗಿ ಬಂದಿದೆ. ನೋಡ್ತಾ ಇದೀವಿ ನಾವು. ರೆಸ್ಪಾನ್ಸ್ ಚೆನ್ನಾಗಿದೆ ಮೂವಿ.
ಇದ್ರ ಹಿಂದೆ ಒಂದು ಸಿನಿಮಾ ಮಾಡಿದ್ರು, ಚೆನ್ನಾಗಿ ಬಂತು ಅದು.
ಹಾಂ, ಲೀಲಾ ಸರ್. ಹಾಂ, ಚೆನ್ನಾಗಿ ಬಂತು. ಬಟ್ ಅವಾಗ ಸ್ವಲ್ಪ ನೋಟ್ ಬ್ಯಾನ್ ಇತ್ತಲ್ಲ, ಅದರಿಂದ.
Film Mulbagal.
ಮುಳಬಾಲಲ್ಲಿ ಅಂತೂ ತುಂಬಾ ಫೇಮಸ್ ಆಗಿದೆ.
ಹಾಂ, ಮುಳಬಾಗಿಲು ಫೇಮಸ್ ಆಯ್ತು ಸರ್. ಮುಳಬಾಗಿಲು ಎಲ್ಲ ಮತ್ತು ಗಾಂಧಿನಗರಲ್ಲಿ ನಮ್ಮ ರೋಹಿತ್ ಅವ್ರ ಹೆಸರು ಬಂತು. ಆ್ಯಕ್ಟಿಂಗ್ ಚೆನ್ನಾಗಿದೆ, ಮೂವಿನೂ ಸಹ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಫಸ್ಟ್ ಮೂವಿ ಇಷ್ಟು ಮಾತ್ರ ಬಂದಿದೆ ಅಂದರೆ ತುಂಬ ಗ್ರೇಡ್ ಅಂತ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬಂತು. ಅದರಿಂದನೇ ಆಫರ್ ಸಿಗ್ತಾ ಇರೋದು. ಆ್ಯಕ್ಟಿಂಗ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆಫರ್ ಸಿಗ್ತಾ ಇರೋದು. ಅದರಿಂದ ನಾವು ಮಾಡ್ತಾ ಇದ್ದೀವಿ. ದೇವ್ರು ಒಳ್ಳೇದು ಮಾಡಿದ್ರೆ ನಮ್ಮ ಮುಳಬಾಗಿಲಿಗೆ ಒಂದು ಒಳ್ಳೆ ಹೆಸರು ತರೋಣ.
ಹೌದು ಸರ್,
ನಮಗಿಂತ ಮೈನು ಮುಳಬಾಗಿಲಿಗೆ ಹೆಸರು ಬರ್ಬೇಕು ಸರ್. ನಮ್ಮ ಕೋಲಾರ ಡಿಸ್ಟ್ರಿಕ್ಗೆ ಹೆಸರು ಬರಬೇಕು, ಅದೇ ನಮ್ಮ ಆಸೆ.
ಬರ್ಬೇಕು ಸರ್.
ಹಾಂ ಹಾಂ
ಇನ್ನೂ ಮುಂದೆ ನಿಮ್ಮ ಪ್ರಾಜೆಕ್ಟ್ಸ್ ಒಳ್ಳೇದಾಗಲಿ ಅಂತ ನಮ್ಮ ಮುಳಬಾಲ್ ನ್ಯೂಸ್ ಸುದ್ದಿವಾಹಿನಿ ಅವ್ರ ಮುಖಾಂತರ
thank you
Thank you, thank you.
Shubha ಹಾರೈಸ್ತೀವಿ.
sir, thank you so much, thank you sir.
Thank you.